ಖಂಡಿತ ಅದು ಆ, ಬರೀ ಲಿರಿಕ್ಸ್ಗೆ ಅಂತ ಬರ್ದಿದ್ದಲ್ಲ, ನಿಜವಾಗ್ಲೂ ಬ್ರದರ್ ಫ್ರಮ್ ಅನದರ್ ಮದರ್. ನಮ್ಮೆಲ್ರಿಗೂ, ನನಗಾಗ್ಲಿ, ಅಭಿಗಾಗ್ಲಿ, ಅಥವಾ ಯಶಸ್ಗಾಗ್ಲಿ, ತರುಣ್ಗಾಗ್ಲಿ, ಬಹಳಷ್ಟು ಜನಕ್ಕೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ. ಅದೊಂದು ದೊಡ್ಡ ಆಲದ ಮರ. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ಆರಾಧನಾ ಅವರು ಆರಾಧನಾ ಅವರು ಆಗ್ಲೇ ಹೇಳ್ತಿದ್ರು, you look very beautiful Aradhana ಅವರೇ. ಅಂಡ್ ನೀವೊಂದು ಮಾತು ಹೇಳಿದ್ರಿ ಇದೇ ಸ್ಟೇಜ್ ಮೇಲೆ, ಆ ನಿಮ್ಮ ಅಂದ್ರೆ ನಮ್ಮ ರಾಮು ಸರ್ ಬಗ್ಗೆ, ನಮ್ಮ ತ- ಅಂದ್ರೆ ತಂದೆಯವ್ರ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರಿ, ತಂದೆಯವರು ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆಲ್ಲ ತಂದೆ ತಾಯಿ ಇವತ್ತು ಕರ್ನಾಟಕದ ಜನತೆ ನಮ್ಗೆಲ್ರಿಗೂ ಆಶೀರ್ವಾದ ಮಾಡ್ತಾರೆ. ನಮ್ಮನ್ನೆಲ್ಲ ಇವತ್ತಿನವರೆಗೂ ನಮ್ಗೆ ಅನ್ನ ಹಾಕಿ ಇವತ್ತವರೆಗೂ ಸಾಕ್ತಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಗಳಿಗೂ, ಅಂದ್ರೆ ಎಸ್ಪೆಷಲಿ dboss ಅವರ ಸೆಲೆಬ್ರಿಟಿಗಳಿಗೆ ನಾವು ಅವರೆಲ್ಲರಿಗೂ ಪಾದಕ್ಕೆ ನಮಸ್ಕಾರ ಮಾಡಿ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಖಂಡಿತ ಅಮ್ಮ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರೆ, ತುಂಬಾ ಚೆನ್ನಾಗಿ ಕಾಣಿಸ್.